ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾನು ಗುಂಟೂರು ಮಾರ್ಕೆಟ್ ಇವತ್ತು ಮಾರ್ಕೆಟ್ ನಡೆದಿರುತ್ತೆ, ಮೆಣಸಿನ್ಕಾಯಿ ಮಾರ್ಕೆಟು. ಸೊ ಇವತ್ತಿನ ಗುಂಟೂರು ಮಾರ್ಕೆಟಲ್ಲಿ ಯಾವ್ಯಾವ ಮೆಣಸಿನಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ, ಓಕೆನಾ? ಮೊದಲನೇದಾಗಿ ಇವತ್ತು ನಾವು ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಇವತ್ತು ಗುಂಟೂರು ಮಾರ್ಕೆಟಿಗೆ ಅರವತ್ತೈದು ಸಾವಿರದಿಂದ ಎಪ್ಪತ್ತು ಸಾವಿರ ಚೀಲಗಳು ಗುಂಟೂರು ಮಾರ್ಕೆಟ್ಗೆ ಬಂದಿರ್ತವೆ. ಈ ಅರವತ್ತೈದರಿಂದ ಎಪ್ಪತ್ತು ಸಾವಿರ ಚೀಲಗಳಲ್ಲಿ ಮೊದಲನೇದಾಗಿ ನೋಡೋದಾದರೆ ಡಬಲ್ ಫೈವ್ ತ್ರೀ ಒನ್ ಬಂದುಬಿಟ್ಟು double five three one seeds ಬಂದ್ಬಿಟ್ಟು ಹದಿಮೂರು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿರಿ, ಒಂಬತ್ತು ಸಾವಿರ ಇತ್ತು double five three one, but double five three one ಏರಿಕೆ ಕಂಡಿದೆ ಅಂತಲೇ ಅನ್ಬೋದು. ಯಾಕಂದರೆ ಹದಿಮೂರು ಸಾವಿರದಿಂದ ಸ್ಟಾರ್ಟಿಂಗ್ ಆಗಿ ಹದಿನೈದು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸ್ ಮಾರ್ಕೆಟ್ ಆಗಿದೆ. ಇನ್ನು ಮೀಡಿಯಮ್ ಬಂದ್ಬಿಟ್ಟು ಪೂರ್ ಕ್ವಾಲಿಟಿ ಇರ್ತಾವಲ್ಲ, ಅವು ಬಂದ್ಬಿಟ್ಟು ಎಂಟು ಒಂಬತ್ತು ಹತ್ತು ಹನ್ನೊಂದು ಈ ರೀತಿ ಮಾರಾಟ ಆಗಿರ್ತವೆ. ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಹದಿಮೂರರಿಂದ ಹದಿನೈದು ಸಾವಿರ ಮಾರಾಟ ಆಗಿದೆ, ಓಕೆನಾ? ನೆಕ್ಸ್ಟು ತೇಜಕಾಯಿ. ಸೊ ತೇಜಕಾಯಿ ಬಂದ್ಬಿಟ್ಟು ಹದಿಮೂರು ಸಾವಿರದಿಂದ ಹಿಡಿದು ಹತ್ತೊಂಬತ್ತು ಸಾವಿರದ ಏಳ್ನೂರವರೆಗೂ ಮಾರಾಟ ಆಗಿದೆ. ಹದಿಮೂರು ಸಾವಿರದ ಸ್ಟಾರ್ಟ್ ಆಗಿ ಹತ್ತೊಂಬತ್ತು ಸಾವಿರದ ಏಳ್ನೂರವರೆಗೂ ಹೈಯೆಸ್ಟ್ ಪ್ರೈಸ್ ಮಾರ್ಕೆಟ್ ಆಗಿದೆ ಗುಂಟೂರು ಮಾರ್ಕೆಟಲ್ಲಿ ತೇಜಕಾಯಿ, ಓಕೆನಾ? Three double five Byadgi, three double five Byadgi ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರ highest marketing price. Three double five Byadgi ಒಂಬತ್ತು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರ ಹೈಯೆಸ್ಟ್ ಪ್ರೈಸು, ಓಕೆನಾ? ಮೀಡಿಯಮ್ ಪೂರ್ ಕ್ವಾಲಿಟಿ ಬಂದ್ಬಿಟ್ಟು ಎಂಟು ಒಂಬತ್ತು ಈ ರೀತಿ ಮಾರಾಟ ಆಗಿರ್ತವೆ. ಇನ್ನು ಸಿಜೆಂಟಾ ಬ್ಯಾಡಗಿ, ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರ ಮಾರ್ಕೆಟ್ ಆಗಿದೆ. ಸಿಜೆಂಟಾ ಬ್ಯಾಡಗಿದು ಒಂಬತ್ತು ಸಾವಿರ ಮೀಡಿಯಮ್ ಸ್ಟಾರ್ಟಿಂಗ್ ಪ್ರೈಸ್ ಆದರೆ ಟಾಪ್ ಕ್ವಾಲಿಟಿ ಪ್ರೈಸು ಹದಿನಾಲ್ಕು ಸಾವಿರ ಮಾರಾಟ ಆಗಿದೆ, ಓಕೆನಾ? Two seven three and Kubera, two seven three and Kubera ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರ ಹೈಯೆಸ್ಟ್ ಪ್ರೈಸು ಮಾರ್ಕೆಟಲ್ಲಿ ಇವತ್ತು ಮಾರಾಟ ಆಗಿದೆ two seven three and Kubera. ಇನ್ನು ಮೀಡಿಯಮ್ ಬಂದ್ಬಿಟ್ಟು ಎಂಟು ಒಂಬತ್ತು ಈ ರೀತಿ ಮಾರಾಟ ಆಗಿರ್ತವೆ, ಓಕೆನಾ? ನೆಕ್ಸ್ಟು ಸೂಪರ್ ಟೆನ್. ಈ ಸೂಪರ್ ಟೆನ್ ಬಂದ್ಬಿಟ್ಟು ಹತ್ತು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದವರೆಗೂ ಮಾರಾಟ ಆಗಿದೆ ಸೂಪರ್ ಟೆನ್, ಓಕೆನಾ? ಹೈಯೆಸ್ಟ್ ಪ್ರೈಸ್ ಸೂಪರ್ ಟೆನ್ದು ಹದಿನಾರು ಸಾವಿರ ಗುಂಟೂರು ಮಾರ್ಕೆಟಲ್ಲಿ. ಮೀಡಿಯಮ್ ಪ್ರೈಸ್ ಬಂದ್ಬಿಟ್ಟು ಎಂಟು ಒಂಬತ್ತು ಹತ್ತು ಈ ರೀತಿ ಮಾರಾಟ ಆಗಿದೆ. ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಹದಿನೈದು ಹದಿನಾರು ಹದಿನಾಲ್ಕು ಈ ರೀತಿ ಮಾರಾಟ ಆಗಿರುತ್ತೆ, ಓಕೆನಾ? ಸುವರ್ಣ ಬ್ಯಾಡಿಗೆ, ಸುವರ್ಣ ಬ್ಯಾಡಿಗೆ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ ಸುವರ್ಣ ಬ್ಯಾಡಿಗೆ ಹದಿಮೂರು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸು ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ?
ಇನ್ನು two zero four three Syngenta, two zero four three Syngenta ಬಂದುಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನಾಲ್ಕು ಸಾವಿರದ ಐದುನೂರು ಹೈಯೆಸ್ಟ್ ಪ್ರೈಸು ಮಾರ್ಕೆಟಲ್ಲಿ ಇವತ್ತು ಗುಂಟೂರು ಮಾರ್ಕೆಟಲ್ಲಿ ಮಾರಾಟ ಆಗಿದೆ ಟೂ ಜೀರೋ ಫೋರ್ ತ್ರೀದು, ಓಕೆನಾ. ಇನ್ನು ಮೀಡಿಯಮ್ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿದೆ. ಪೂರ್ ಕ್ವಾಲಿಟಿ ಎಂಟು ಏಳುವರೆ ಈ ರೀತಿ ಕೂಡ ಮಾರಾಟ ಆಗಿರ್ತವೆ, ಓಕೆನಾ. ಇನ್ನು ಬಂಗಾರಂ ಕಾಯಿ, ಸೊ ಬಂಗಾರಂ ಕಾಯಿ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದೆ ಬಂಗಾರಂ, ಓಕೆನಾ. ಅದ್ರ ಜೊತೆಗೇನೆ ಬುಲೆಟ್ ಕಾಯಿ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದೆ. ಈ ಬಂಗಾರ ಮತ್ತು ಬುಲೆಟ್ ಎರಡು ಒಂದೇ ರೀತಿ ಮಾರಾಟ ಆಗಿದ್ದಾವೆ. ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಸೊ ಮುಂದಿನ ವಿಡಿಯೋಗಳಲ್ಲಿ ನಾನು ಏನು ತಿಳಿಸ್ಕೊಡ್ತೀನಪ್ಪ ಅಂದರೆ ನಿಮಗೆ, ನಾವು ಬೀಜವನ್ನು ನೆಕ್ಸ್ಟ್ ಡೇ ಖರೀದಿ ಮಾಡಿ ಟೂ ಜೀರೋ ಫೋರ್ ತ್ರೀನ ಖರೀದಿ ಮಾಡಿ ಮತ್ತು ರುದ್ರನ್ನು ಪ್ರೆಸೆಂಟ್ ಖರೀದಿ ಮಾಡಿದ್ದೀವಿ. ಈ ಎರಡನ್ನು ಯಾವ ರೀತಿ ಮತ್ತು ಯಾವ ಬೆಲೆಗೆ ಖರೀದಿ ಮಾಡಿದ್ದೀವಿ ಅನ್ನೋದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ, ಓಕೆನಾ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮರೀದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.